ಸಾಕ್ ನಿಂತ್ಕೊಳ್ಳೆ. ಏನ್ ನಾನೇ ನಾನೇ ನಿನ್ ಕಾಳಾಗ್ತಿದ್ದೀನಿ ನಿನ್ನ ಬರಕ್ಕೆ. ವ್ಲಾಗ್ಸ್ ನೋಡ್ತಿರ್ತೀನಿ ದಿನ ನೋಡ್ತೀಯಾ?
ಹ್ಮ್ ನೋಡ್ತೀನಿ, ನಾ ನೋಡ್ತೀನಿ.
ಯಾಕೆ ಅಷ್ಟೊಂದು ನಾಚ್ಕೋತಿದ್ಯೇ? ಈಗ ನಿನ್ ಸೈಜ್ ಏನು?
ನಾಚಿಕೆ ಇಲ್ಲ.
ನಿಂಗಿಂತ ಒಂಚೂರು ಸಣ್ಣನೇ ಇದೀನಿ ನಾನು.
ನನ್ ಮೀಡಿಯಂ.
ನನ್ ಸ್ಮಾಲ್ ತಗೊಂಗಾರೆ ಇಷ್ಟಕ್ಕೆ ಹಾಕ್ದಂಗೆ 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 ಎನಿ ಟೈಮ್ ಹಾಕಂತಾನೆ.
ಹೌದು, ನನ್ ಮೀಡಿಯಂ.
ಎಲ್ಲಿ ತೋರ್ಸ್ಬಿಡೆ ಒಂದ್ಸತಿ ವ್ಯೂವರ್ಸ್ಗೆ.
ತಗೋ ತಗೋ ತಗೋ
ಅಲ್ಲಿ ಯಾಕೆ ಅಷ್ಟು ನಾಚ್ಕೊಂತಿದ್ಯಾ ನೀನು?
ತಗೊಳಪ್ಪ.
ಗೈಸ್, ಇವಾಗ ನನ್ನ ಫ್ಯೂಲ್ ಇಲ್ಲಿ ನೋಡಿ ಫುಲ್ ಲೋ ಆಗದೆ. ಒಂದ್ ಹದಿನಾಲ್ಕು ಕಿಲೋಮೀಟರ್ ರೇಂಜ್ ತೋರಿಸ್ತಾ ಇದೆ. ಇನ್ನು ಹದಿನಾಲ್ಕು ಕಿಲೋಮೀಟರ್ ಹೋಗ್ಬೋದು ಆ ಫ್ಯೂಲ್ ಅಲ್ಲಿ ಅಂತ. ನನ್ನ ಗಾಡಿದು ಇನ್ನೂ ರಿವ್ಯೂ ಮಾಡಿಲ್ಲ ಯೂಟ್ಯೂಬ್ ಅಲ್ಲಿ. ಅಪ್ಲೋಡ್ ಮಾಡಕ್ಕೆ ರಿವ್ಯೂ ಮಾಡೋಕ್ಕಿಂತ ಮುಂಚೆ ಆ ಬ್ರಾ ಹಾ ಸರಿ ಸರಿ ಓಕೆ ಬ್ರಾ. ಅಪ್ಲೋಡ್ ಅಂದ್ರೆ ರಿವ್ಯೂ ಮಾಡೋಕ್ಕಿಂತ ಮುಂಚೆ ನನ್ನ ಗಾಡಿ ಎಷ್ಟು ಮೈಲೇಜ್ ಕೊಡ್ತದೆ ಅನ್ನೋ ತಿಳ್ಕೋಬೇಕು. ಇವಾಗ ನೋಡಿ ಮೂರ್ ಸಾವಿರದ ಮೂವತ್ತು ಓಡೋದೆ. ಒಂದು ಫುಲ್ ಟ್ಯಾಂಕ್ ಮಾಡಿಸ್ಬಿಟ್ಟು ಅದನ್ನ ಫುಲ್ ಲೋ ಮಾಡ್ತೀನಿ, ಅವಾಗ ಎಷ್ಟು ಕಿಲೋಮೀಟರ್ ಓಡ್ತದೆ ಅಂತ ನೋಡ್ಕೊಳ್ಳವ. ಅದಾದ್ಮೇಲೆ ನಂಗೆ ಒಂದು ರೇಂಜ್ ಸಿಗ್ತದೆ, ಇಷ್ಟು ಮೈಲೇಜ್ ಕೊಡುತ್ತೆ ಅಂತ. ಇದೊಂದು ಫೋಟೋ ತೆಗೆದು ಇಟ್ಕೊಬಿಡ್ತೀನಿ. ಗೈಸ್, ಟೋಟಲ್ ಬಂದು ನಾಲ್ಕು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಫುಲ್ ಟ್ಯಾಂಕ್ ಪೆಟ್ರೋಲ್ಗೆ, ಸಾರಿ ಡೀಸೆಲ್ಗೆ. ಗೈಸ್, ಈ ಬಂಕಲ್ಲಿ ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಎರಡು ವಾಟರ್ ಬಾಟಲ್ ಫ್ರೀ ಕೊಡ್ತಾರಂತೆ. Thank you thank you ಅಣ್ಣ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋನ ನಾನು ನನ್ನ ಕಾರ್ ಓಡಿಸ್ಕೊ ಓಡಿಸ್ಕೊ ಸ್ಟಾರ್ಟ್ ಮಾಡ್ತವನೆ ಗೈಸ್. ಇವಾಗ ಕಾಲೇಜ್ಗೆ ಹೋಯ್ತವನೆ ನಾನು. ಕಾಲೇಜ್ಗೆ ಹೋಗಿದ್ದು ಕಾಲೇಜಿಂದ ಹಂಗೆ ಬೆಂಗಳೂರಿಗೆ ಹೋಗ್ಬೇಕು, ಸಿ ಕೆಲಸ ಅದೇ. ಇವಾಗ ಕ್ಲಾಸ್ ಅಟೆಂಡ್ ಮಾಡ್ಕೊಂಡು ನೆಕ್ಸ್ಟ್ ಬೆಂಗಳೂರಿಗೆ ಹೋಗುವ ಸಮಯ. ಈ ಸಲ ಬಸ್ಸಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸು ನಮ್ಮ ಮೈಕ್ಳುಗಳೆಲ್ಲ ಬಾಯ್ ಬಾಯ್ ಅಂತವೆ ಬಸ್ಸಲ್ಲಿ ನಿಂತ್ಕೊಂಡು. ಹಾಣ ಹಾಕ್ತೀನಿ ಗೈಸ್. ಬಂದೆ ಕಾಲೇಜ್ಗೆ ಗೈಸ್. ಇವರು ಬಂದವರು I D card ಹಾಳಕ್ I D card ಹಾಕಲ್ಲ I D card ಹಾಕಲ್ಲ ಅಂತಾರೆ. ನಾವು ನಮ್ಮ ಕಾಲೇಜ್ಗೆ ಕರೆಕ್ಟಾಗಿ ಹೋಗಲ್ಲ, ಇನ್ನು ಬೇರೆಯವ್ರ ಕಾಲೇಜಿಗೆ ಬರ್ತೀವ ಗೈಸ್. ಅಯ್ಯೋ, ಬಂದೆ ಕೊನೆಗೆ ಕ್ಲಾಸ್ಗೆ. ಬನ್ನಿ ಇವಾಗ ಒಂದು ಕ್ಲಾಸ್ ಅಟೆಂಡ್ ಮಾಡುವ ಗೈಸ್. ಇವಾಗ ನಾನು on the way to Bengaluru, ಬೆಂಗಳೂರಿಗೆ ಬರ್ತಿದ್ದೀನಿ. ಸ್ವಲ್ಪ ಕೆಲಸ ಇತ್ತು. ನಮ್ಮ ಚಿನ್ನು ಮರಿ ಏನು ಕ್ರೇಜಿಯಾಗಿ ಕಾಣಿಸುತ್ತೆ ನೋಡಿ. ಇವಾಗ ಸಿಕ್ಕಾಪಟ್ಟೆ ಇದಕ್ಕೆ ಅರ್ಜೆಂಟ್ ಆಗಿತ್ತು, ಅದಕ್ಕೆ ಗಾಡಿನ ಸೈಡ್ಗೆ ಹಾಕ್ಬಿಟ್ಟು ನಾನು ಈ ಕಡೆ ಸೈಡಿಗೆ ಬಂದವನೇ. ನಂಗೆ ಎಲ್ಲಕ್ಕಿಂತ ಜಾಸ್ತಿ ಇಷ್ಟ ಆಗೋದಂದ್ರೆ ಈ ಬೆಂಗಳೂರು ಹೈವೇಲಿ ಒಂದು ಚೂರು ಗೇರ್ ಚೇಂಜ್ ಮಾಡಂಗಿರಲ್ಲ, ಒಂದ್ ಏನಿರಲ್ಲ. ಆರನೇ ಗೇರ್ ಒಂದ್ಸತಿ ಹತ್ತಿಸ್ತು ಅಂದ್ರೆ ಬೆಂಗಳೂರು ಬರೋವರೆಗೂ ಹಂಗೆ ಇರ್ತದೆ ಅನ್ಕೊಳ್ಳಿ. ಅದೇ ಇಷ್ಟ ಆಗೋದು ನಂಗೆ ಬೆಂಗಳೂರು ಹೈವೇಲಿ, ಬೆಂಗಳೂರು ಮೈಸೂರು ಹೈವೇಲಿ ಓಡ್ಸಕ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನಂಗೆ ಕಾರ್ನ. ಗೈಸ್, ಇವಾಗ ನಿಮ್ಗೊಂದು ಒಬ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ನಿತ್ಯ ಅವರು ಗೊತ್ತಿರ್ಬೇಕಲ್ಲ. ಮುನ್ನೂರ ಅರವತ್ತೈದು ದಿನ ವ್ಲಾಗ್ಸ್ ಇವಾಗ್ಲಿಂದ ಸ್ಟಾರ್ಟ್ ಮಾಡ್ತವ್ರೆ, ಸಪೋರ್ಟ್ ಮಾಡಿ.
ಯಾ.
ಏ ಬ್ರೋ, ಈ ಹುಲಿ ಯಾರಂತ ಗೊತ್ತಾಗಿರ್ಬೇಕಲ್ಲ ಗೈಸ್ ನಿಮ್ಗೆ. ಬ್ರೋ, ನಿಮ್ದೊಂದು ಸಿಗ್ನೇಚರ್ ಡೈಲಾಗ್ ಹೇಳಿ ಬ್ರೋ.
ಹಲೋ ಅಮ್ಮ, ನನ್ ಪಕ್ಕ ಇದ್ದಾರೆ Sharath.
ಅಷ್ಟು ಸಾಕ. ಇಲ್ಲಿ ನೋಡಿ, ಎಲ್ಲ ಕಿರ್ ಈ ಕಡೆ ಈ ಕಡೆ ತಿರುಗಿ ನೋಡ್ತಾರೆ ನಿಮ್ಮ ಇದಕ್ಕೆ ಬ್ರೋ, ಮೆಚ್ಚುಗೆ.
Bro ಲವ್ you bro. ಇದೇ ತರ ವಿಡಿಯೋಸ್ ಮಾಡಿ, ಇನ್ನ ಹೆಚ್ಚಾಗಿ ಫ್ಯಾಮಿಲಿ ಜೊತೆ ಮಾಡಿ. ಇವ್ರು ಬ್ಲಾಗ್ಸ್ ನೋಡಿದ್ರೆ ಬ್ರೋ ಇದನ್ನ ಹಾಕ್ಲೇಬೇಕು.
ಹಾ ಹ್ಞೂ ಬ್ರೋ, ಖಂಡಿತ.
ನಿಮ್ ಬ್ಲಾಗ್ಸ್ ನೋಡಿದ್ರೆ ಫ್ಯಾಮಿಲಿಯಲ್ಲಿ ಅಪ್ಪ ಅಮ್ಮನ ಜೊತೆ ಹೆಂಗಿರ್ಬೇಕು, ಅಪ್ಪ ಅಮ್ಮನ್ಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ಬೇಕು, ಎಷ್ಟು ಪ್ರೀತಿ ಕೊಡ್ಬೇಕು ಅಂತ ಗೊತ್ತಾಗುತ್ತೆ. ಅದು ತುಂಬಾ ಜನ ಕಲಿತಾ ಇದಾರೆ. ನಾನೊಬ್ಬ ನಮ್ಮ ಅಮ್ಮನ ಮಗ ಆಗಿ ಹೆಮ್ಮೆಯಿಂದ ಹೇಳ್ತೀನಿ, ನಿಮ್ ಫ್ಯಾಮಿಲಿ ನನ್ಗೆ ಹೆವಿ ಇಷ್ಟ bro.
Thank you thank you thank you so much bro.
Love you guys, support ಮಾಡಿ.
Guys, ಇವ್ರು ನನ್ನ ವ್ಲಾಗ್ಸ್ ನೋಡ್ತಾರಂತೆ ಡೈಲಿ, ಅದು ಕಂಟಿನ್ಯೂಸ್ ಆಗಿ ನೋಡ್ತಾರಂತೆ. ಅದೇ ನಂಗೆ ಖುಷಿ ಆಗಿದ್ದು, ಇವರು ನೋಡ್ತಾವ್ರಲ್ಲ ಅಂತ. ಸಿಕ್ಕಾಪಟ್ಟೆ thank you bro, thank you thank you bro.
ಒಳ್ಳೇದಾಗ್ಲಿ ಬ್ರೋ ನಿಮ್ಗೆ, all the best.
Guys, ಇವಾಗ ನಾನು ಯಶ್ ಗೌಡ ಅವರಿಗೆ ಒಂದು ಟಾಸ್ಕ್ ಕೊಡ್ತಿದ್ದೀನಿ. ಅಲ್ಲಿ ಪ್ರಜ್ವಲ್ ದೇವರಾಜ್ ಅವರು ಪ್ರೆಸ್ ಮೀಟ್ ಅಲ್ಲಿ ಅವ್ರೆ. ಇವಾಗ ಜೋರಾಗಿ ಹೋಗ್ಬಿಟ್ಟು ಹಲೋ ಅಮ್ಮ ಅಂತ ನಿಮ್ ಡೈಲಾಗ್ ಐತಲ್ಲ ಬ್ರೋ, ಅದನ್ನ ಹೇಳ್ಬೇಕು ನೀವು. ಹೇಳಕ್ ಆಯ್ತದಾ? ಹೇಳಕ್ ಆಯ್ತದಾ?
Bro hello ಅಮ್ಮ ಅಂತ ಹೇಳು ಅಂತಿದ್ಯಾ ಬ್ರೋ?
ಹೇಳಿ ಬ್ರೋ. ಹಾ ಹಾ ಅಲ್ಲಿ ಹತ್ರಕ್ಕೆ ಹೋಗ್ಬಿಟ್ಟು ಜೋರಾಗಿ, ಹಾ ಜೋರಾಗಿ
ಅದಕ್ಕಿಂತ ದೊಡ್ಡದು ಇನ್ನೇನಿದೆ? ಓಕೆ ಡನ್, ಓಕೆ ಬಸ್ ಖಂಡಿತ ಬನ್ನಿ.
ಹ್ಮ್ ಹೇಳ್ತೀರಾ ಇವಾಗ್ಲೇ?
ಇವಾಗ್ಲೇ ಹೇಳ್ಬೇಕಾ? ಬಟ್ ಅಲ್ಲಿ ಮೀಡಿಯಾ ಇದೆ ಬ್ರೋ.
ಹಾ ಇವಾಗ್ಲೇ ನಿಮ್ಗೆ ಹೇಳ್ಬೇಕು ಬ್ರೋ, ಅದೇ ಟಾಸ್ಕು.
ಮೀಡಿಯಾ ಹೇಳ್ತೀನಿ, ಧೈರ್ಯ ಜಾಸ್ತಿ ಇದೆ, ಬಟ್ ಮೀಡಿಯಾದವ್ರಿಗೆ ತೊಂದರೆ ಕೊಡಕ್ ಇಷ್ಟ ಇಲ್ಲ.
ಹೇಳ್ತೀರಾ? ನಿಮ್ಗೆ ಧೈರ್ಯ ಜಾಸ್ತಿ ಐತೆ ಅನ್ಕೊಂಡಿದ್ದೀನಿ ಬ್ರೋ. ಹಾ ಹಾ
ಮೀಡಿಯಾ ಕಟ್ಟಾಗಿದ ತಕ್ಷಣ ಪಟ್ ಅಂತ ಹೋಗ್ತೀನಿ.
ಅಲ್ಲ ಬ್ರೋ, ಹಂಗೆ ಹೇಳ್ಬೇಕು.
Okay done
ಹೇಳ್ಬಿಡಿ ಬ್ರೋ ಇವಾಗ. On the count down of one two three ಹೋಗ್ಬೇಕು ಬ್ರೋ. ಐದು ಹೇಳಷ್ಟರಲ್ಲಿ.
ಗೈಸ್, ಸೌತೆ ಗೈಸ್.
ಗೈಸ್, ಬೆಂಗಳೂರಿಂದ ಬತ್ತವನಿ. ಬೆಂಗಳೂರಲ್ಲಿ ಪ್ರಜ್ವಲ್ ದೇವರಾಜ್ ಅವರು ಮತ್ತೆ ರಾಜ್ ಬಿ ಶೆಟ್ಟಿ ಅವರು ಕರಾವಳಿ ಅಂತ ಮೂವಿ ಮಾಡಿದ್ರಲ್ಲ, ಆ ಮೂವಿಗೆ ಕರೆದಿದ್ರು, ಶೂಟಿಂಗ್ ನಡೀತಿತ್ತು ಅಂತ. ಸೊ ಅದಕ್ಕೆ ಅಲ್ಲಿಗೆ ಹೋಗಿದೆ, ಅದನ್ನ ಮುಗಿಸ್ಕೊಂಡಾಯ್ತು. ಇವಾಗ ಹಟ್ಟಿಗೆ ಹೋಗೋ ಸಮಯ. ಇವಾಗ ಟೈಮ್ ಬಂದು ಬೆಂಗಳೂರು ಇವಾಗ ಹತ್ತತ್ರ ನಾನು ಮಂಡ್ಯ ಮದ್ದೂರು ಹತ್ತತ್ರ ಬರ್ತಾ ಇರ್ಬೋದು. ಇವಾಗ ಟೈಮ್ ಬಂದು ಹತ್ತು ಗಂಟೆ ಇಪ್ಪತ್ತೆಂಟು ನಿಮಿಷ ಆಗಿದೆ. ನಾ ಹಟ್ಟಿಗೆ ಹೋಗೋ ಗಂಟ ಒಂದು ಹನ್ನೆರಡು ಗಂಟೆ ಆಯ್ತದೆ ಗೈಸ್. ಇವಾಗ ಮಧ್ಯೆ ಸ್ವಲ್ಪ ನಿದ್ದೆ ಬತ್ತಿತ್ತು ಅಂದ್ಬಿಟ್ಟು ಒಂದು ಟೀ ಬೇಕು, ಟೀ ಬ್ರೇಕು, ಒಂದು ಟೀ ಗೀ ಕುಡ್ಕೊಂಡು ಮಖಕ್ಕೆ ನೀರು ಹರ್ಸ್ಕೊಂಡು ಮತ್ತೆ ಗಾಡಿ ಹೊಡಿಬೇಕು ಗೈಸ್. ಫೈನಲ್ ಹಟ್ಟಿಗೆ ಬಂದು ಇಲ್ಲಿ ನೋಡಿ ಯಾವ ರೇಂಜಿಗೆ ನಿಶ್ಶಬ್ದವಾಗ್ಬಿಟ್ಟದೆ ಅಂತ. ಈ ಅಪ್ಪ ನಮ್ಮೂರು ಗೈಸ್ ಬಂದು ಕೊನೆಗೆ ಒಟ್ಟಿಗೆ ಇಲ್ಲಿ ನಾಯಿ ಮಲಗದೆ, ನಾಯಿ ಮರಿ ಮನೆ ಕಪ್ಪಚ್ಚನ ಗೇಟ್ ಬಾಗಿಲು ತೆಗೆದ್ರೆ ಡಿಸ್ಟರ್ಬ್ ಆಯ್ತದೆ. ಹನ್ನೆರಡುವರೆ ಗೈಸ್ ಇವಾಗ ಒಟ್ಟಿಗೆ. ಅಪ್ಪ, ಬೆಳಗಿನ ಜಾವ ಒಂದು ಕ್ಲಾಸ್ ಅಟೆಂಡ್ ಮಾಡ್ಕೊಂಡು ಹತ್ತುವರೆ ಬಿಟ್ಟಿತ್ತು. ಹತ್ತುವರೆ ಇವಾಗ ಹನ್ನೆರಡುವರೆ ಒಟ್ಟಿಗೆ ಬಂದವನಿಗೆ. ನಮ್ಮ ಅಮ್ಮ ಮೋಸ್ಟ್ಲಿ ಕರೆಕ್ಟಾಗಿ ನಿದ್ದೆ ಮಾಡಿರಲ್ಲ. ಇವಾಗ ಒಂದು ಅರ್ಧ ಗಂಟೆಲಿ ಫೋನ್ ಮಾಡಿತ್ತು ಬಂದ್ಯಲ್ಲ ಅಂತ. ಗೈಸ್, ಈ ಡೋಂಗಿಗಳು ಏನು ಮಾಡ್ತವ್ರೆ ಅಂತ ನೋಡೋ ಬನ್ನಿ. ಹಲೋ, ಬಾಗ್ಲು ತೆಗ್ದೆ. ಓಹೋ, ಡೊಂಗಿ ನಂಬರ್ ಒಂದು ಎರಡು ಮೂರು ಇಲ್ಲೇ ಮನಿಕೆ ಹೊಟ್ಟಿದಾರಲ್ಲ. ನಮ್ಮ ಪಾಪ ಮರಿ, ನನ್ನ ಮಿಸ್ಸಸ್, ನಮ್ದು ಕಾಯ್ದಡಿ. ಪ್ಲೀಸ್, ನಮ್ಮ ಪಾಪ ಮರಿ ಎದ್ದು ಬಿಡ್ತು. ಪಾಪ ಮರಿ ಇತ್ತ ತಿರ್ಕ ಮನಿಕ ಪೋಸಿ ಅವ್ವನ ಪಕ್ಕ ಮನಿಕೆ ಹೊಟ್ಟಿದ್ದೀನಿ ನೆಮ್ಮದಿಯಾಗಿ. ನಾನು ಮಧ್ಯೆ ಇರಬೇಕು. ಸರಿ, ನೀನು ಸರಿ ಇಲ್ಲ ಪಾಪ ಮರಿ. ನನ್ನ ಮಿಸ್ಸಸ್ ಮನಿಕ ಹೊಟ್ಟೋಳೆ ಎದಳ ಸಾಕಲೇ ಗಂಡ ಬಂದ ಖುಷಿ ಪಡೆ.
The next day.
ಬೆಳಗಾನ ನಿದ್ದೆ ಮಾಡಂಗಿಲ್ಲ.
ನಾವು ಬೆಳ್ ಬೆಳಗ್ಗೆನೆ ಪೂಜೆ ಮಾಡ್ತಾರೆ. ಶಶಿಕಲಾ, ನಾನು ಹುಟ್ಟಿದಬ್ಬ ಯಾವತ್ತು ಹೇಳು?
ಅಡ್ವಾನ್ಸ್ ಹ್ಯಾಪಿ ಬರ್ತ್ಡೇ ಮಗನೇ.
ಗೈಸ್, ಇವಾಗ ಬರ್ತಡೇ ಶಾಪಿಂಗ್ ಮಾಡಕ್ಕೆ ಅಂತ ಹೋಯ್ತವನಿ ನಾನು.
ನಾನು ಬರ್ತೀನಿ ಬಾ.
ಬಾ ಆಯ್ತು. ನಾನು ಹುಟ್ಟಿದಬ್ಬ ಬಂದು ಏಳನೇ ತಾರೀಕು, ಈ ಸೆಪ್ಟೆಂಬರ್ ಏಳನೇ ತಾರೀಕು. ಬರ್ತಡೇ ದಿವಸ ಏನಾರ ಮಾಡಬೇಕು. ಈ ವಿಡಿಯೋ ಅಪ್ಲೋಡ್ ಮಾಡೋ ದಿವಸನೇ ಏಳನೇ ತಾರೀಕು ಆಗಿರುತ್ತೆ ಅನ್ಸುತ್ತೆ. ಇವತ್ತೈದು, ಹ್ಮ್ ಏಳನೇ ತಾರೀಕು ಆಗ್ಬಿಟ್ಟಿರುತ್ತೆ. ಬರ್ತಡೇ ಇದೆ ಗೊತ್ತಾನೆ?
ಗೊತ್ತು. ಅಯ್ಯೋ, ಕೇಕ್ ಮಿಸ್ ಮಾಡ್ಕೊಳಕತ್ತಪ್ಪ.
ಲೇ, ಇದು ಕೇಕ್ ಗೀಕ್ ಎಲ್ಲ ಕಟ್ ಮಾಡಿಸಿ ಆಯ್ತಾ? ಊನಾರ ಪನಾರ ಎಲ್ಲ ತರಿಸಿ ದೊಡ್ಡ ಸೆಲೆಬ್ರೇಷನ್ ಮಾಡ್ರಿ ಆಯ್ತಾ?
ಅಯ್ಯೋ, ಹತ್ತತ್ತು ರೂಪಾಯಿ ಕೇಕ್ ತರಕೇನಿಲ್ಲ, ಎರಡ್ ಕೇಕ್ ತಂದ್ರೆ ಎರಡ್ ಸಾವಿರ ಅವರೇ ಕಟ್ ಮಾಡಿದ್ರು, ನೀ ಕಟ್ಟೆ ಮಾಡಂಗಿಲ್ಲ.
ಅಯ್ಯೋ ಡೊಂಗಿ ನನ್ನ ಮಗನಲ್ಲೇ,
ಹೂನಾರ ಲವ್ ಹೂನಾರ ಇದು ಎಣದ ಮೇಲೆ ಇರೋದ್ ಬೇಕೋ ಇಲ್ಲ ಮಸಾಲದಲ್ಲಿ ಇರೋದ್ ಬೇಕೋ?
ಲೇ ಡೋಂಗಿ ನನ್ನ ಮಗನೇ, ಎಂಥ ಡೋಂಗಿನ ನೀನಲೇ.
ಅಲ್ಲ ಅಲ್ಲ ನಾಟಕ
ಲಾ, ಇದು ಬರ್ತಡೆಗೆ ಬಟ್ಟೆ ತಗೊಬರಕ್ ಹೋಗೋ ಬಲ್ಲ ಹುಸೆ.
ಏನ
ಬರ್ತಡೆಗೆ ಬಟ್ಟೆ ತಗೊಬರಕ್ ಹೋಗೋ ಮೈಸೂರಿಗೆ.
ಎಷ್ಟೊತ್ತಿಗೆ?
ಇವಾಗ ಇನ್ನು ಒಂಬತ್ತುವರೆ ಅಲ್ವಾ, ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಹೋಗುವ.
ಲೋ, ಕೋಟೆಗೆ ಹೋಯ್ತಾನೆ ಕಣ, ಅದಕ್ಕೆ ಗಾಡಿ ಕೇಳೋ ಅಂತ ಫೋನ್ ಮಾಡಿದ್ದು.
ಸರಿ, ಎಟ್ಲದೆ ಬಂತ ಹೋಗು. ಗೈಸ್, ಇವಾಗ ಏಳನೇ ತಾರೀಕು ಬರ್ತಡೆ ಇರೋದಕ್ಕೆ ಬಟ್ಟೆ ಶಾಪಿಂಗ್ ಹೋಯ್ತವನಿ. ಜೊತೆಗೆ ಈ ಲೋಪರ್ ನನ್ನ ಮಗನ್ ಕರ್ಕೊಂಡು. ಹಾಯ್ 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 ಹಾಯ್, ಏನ್ರಲ್ಲಿ ಹಿಂಗ್ ತುಂಬ್ಕೊಬಿಟ್ರಿ? ಅಯ್ಯೋ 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 ಅಯ್ಯೋ. ಗೈಸ್, ನನ್ ಕಾರ್ ಬತ್ತಿದಂಗೆ ತುಂಬ್ಕೊಬಿಟ್ರು. ಚೆನ್ನಾಗಿದ್ರ ಎಲ್ಲ? ತಿಂಡಿ ಮಾಡಿದ್ರಾ? ಹ್ಮ್, ಚೆನ್ನಾಗಿ ಹೋದ್ರಿ. ನನ್ ವಿಡಿಯೋಸ್ ಎಲ್ಲ ನೋಡ್ತಾ ಕುತ್ಕೊಬಿಟ್ರಿ ಆಯ್ತಾ? ಹ್ಮ್ ಸರಿ ಮಗ, ಲೈಕ್ ಎಲ್ಲ ಆಮೇಲೆ ಕೊಡುವೆ, ಹೋದ್ರಿ ಚೆನ್ನಾಗಿ. ಓಕೆ ಗೈಸ್, ನಮ್ ಕಾರ್ನ ಪಾರ್ಕ್ ಮಾಡಾಯ್ತು. ಇವಾಗ ಯಾವ್ದೋ ಒಂದ್ ಮಾಲಿಗೆ ಬಂದವನಿ, ಗರುಡ ಮಾಲಿಗೆ ಬಂದವನಿ ಬಟ್ಟೆ ತಗೊಳಕ್ಕೆ ಅನ್ಕೊಂಡು. ಗೈಸ್, ಬಟ್ಟೆ ತಗೊಳಕ್ಕೆ ಅಂತ ಮಾಲಿಗೆ ಬಂದಿದ್ದು. ಇಲ್ಲಿ ನೋಡ್ರಿ, ಸಿಕ್ಕಾಪಟ್ಟೆ ಜನ ಅನ್ಕೊಳ್ರೆ ಯಾವ ಕಡೆ ನೋಡಿದ್ರು. ಲೇ ಸಾನಾ,
ಹಾಯ್, ಚೆನ್ನಾಗಿದ್ದೀನಿ.
ಹಾಯ್, ಚೆನ್ನಾಗಿದ್ಯಾ?
ನೀನು?
ನೀನೇನ್ ಇಲ್ಲಿ?
ಇಲ್ಲ, ಫ್ರೆಂಡ್ ಜೊತೆ ಬಂದಿದ್ದೆ.
ಏನಕ್ಕೆ
ಅವಳಿಗೇನ ಕೊಡ್ಸೋಣ ಅಂತ.
ಏನ ಕೈ ಮುಚ್ಕೊಂತಿದೀಯ?
ಬೇಡ ಬೇಡ ಅದಕ್ಕೆ.
ಹಾ,
ಹೌದು, ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ಯಾನೆ? Welcome to ನನ್ ವ್ಲಾಗ್. ಗೈಸ್, ಇವಳು ಯಾರೋ ಅಲ್ಲ, ನನ್ನ ಬಿ ಜಿ ಎಸ್, ನನ್ನ ಪಿ ಯು ಫ್ರೆಂಡ್. ಇವಳ ಹೆಸರು ಸಹನಾ ಅಂತ. ಹಾಯ್ ಹೇಳಿ. ಯಾಕೆ
ಹಾಯ್,
ಏನ್ ಬಟ್ಟೆ ತಗೊಳಕ್ ಬಂದಿದ್ದಾ ಅಮ್ಮ?
ತಗೋ.
ಗೈಸ್, ಇವತ್ತು ಸಹನಾ ಅವರು ನನ್ನ ಬಟ್ಟೆನ ಸೆಲೆಕ್ಟ್ ಮಾಡ್ತಾರೆ. ಲೇ, ನಾಚ್ಕೊಂಡಿದ್ ಸಾಕು, ಡೌ ಮಾಡಿದ್ ಸಾಕು, ರೀಲ್ಸ್ ಎಲ್ಲ ಮಾಡ್ತೀವಿ, ಇದ್ರಲ್ಲಿ ಬರಕ್ಕಾಗಲ್ವೇ?
ಬಾಯ್, ಸೆಲೆಕ್ಟ್ ಮಾಡ್ತೀನಿ.
ಗೈಸ್, ಇವಳು ನಾನು ಪಿ ಯು ಸಿ ಫ್ರೆಂಡ್ಸು. ಆ ಟೈಮಲ್ಲಿ ಚೆನ್ನಾಗಿ ಮಾತಾಡ್ತಿದ್ದು. ಈ ಟೈಮಲ್ಲಿ ಇವಳು ಇವಳೇ ಎಲ್ಲೋ ನಾನೇ ಎಲ್ಲೋ, ಇವಳೇ ಬೇರೆ ನಾನೇ ಬೇರೆ.
ಈ ಟೈಮಲ್ಲಿ
ಲೇ ಸಾಕ್ ನಿಂತ್ಕೊಳ್ಳೆ, ಏನ್ ನಾನೇ ನಾನೇ ನಿನ್ ಕಾಳಾಗ್ತಿದ್ದೀನಿ ನಿನ್ನಿಂದ ಬರಕ್ಕೆ.
ಅಷ್ಟೇ.
ಅಯ್ಯಯ್ಯಯ್ಯೋ ನಗ್ತವಳ.
ಹೋಯ್ತಾವಳ ಹಂಗೆ ಮುಂದ್ ಮುಂದಕ್ಕೆ ಮುಂದ್ ಮುಂದಕ್ಕೆ.
ಯಾವ ತರ ಬೇಕು ನಿನ್ಗೆ?
ಏನ ಯಾವ ತರ ಡ್ರೆಸ್ಸು ನಿಂದೆ?
ಐಸು ಯಾವ ತರ ಬೇಕು? ಡ್ರೆಸ್ ಬೇಕು?
ಏನೋ ನಿನ್ ತರ ಟೀ ಶರ್ಟು ಒಂದ್ ಪ್ಯಾಂಟ್. ಇಲ್ಲ, ನಾನ್ ತರ ಬಟ್ಟೆ ಇಕ್ಕಿಬಿಟ್ಟಿದ್ಯಲ್ಲ.
ಇಲ್ಲ, ನಾನ್ ಸೆಲೆಕ್ಟ್ ಮಾಡ್ತೀನಿ ಬಾ ಅಲ್ಲಿ ಗರ್ಲ್ಸ್.
ಸಿಕ್ಕಾಪಟ್ಟೆ ನಾಚ್ಕತವಳೆ. ಕಾಲೇಜಲ್ಲೆಲ್ಲ ಚೆನ್ನಾಗಿ ಮಾತಾಡ್ತಿದ್ಲು, ಬಾಯ್ ಬಾರಿಕೆ ಹಂಗೆ.
ಹ್ಮ್ ಹೌದು, ನಾನ್ ಜಾಸ್ತಿ ಮಾತಾಡ್ತಾನೆ ಇರ್ಲಿಲ್ಲ.
ಅಲ್ಲಿ ಕೂದ್ಲಿಗೆ ಬಣ್ಣ ಹಾಕ್ಸಿದಲ್ಲ, ಇವಾಗ ಯಾಕೆ ತೆಗ್ಸಾಕ್ಬಿಟ್ಟಿದ್ಯಾ?
ತಗ್ಸಿಲ್ಲ, ಹೊರ್ಟೋಗ್ಬಿಟ್ಟಿದೆ.
ಮತ್ತೆ ಯಾಕೆ ಜುಟ್ಟೆಲ್ಲ ತುಂಡಾಗ್ಬಿಡ್ತು?
ಸ್ಟ್ರೈಕ್ ಮಾಡ್ತೀನಿ.
ಗೈಸ್, ಮುಂಚೆ ಇವಳು ಜುಟ್ಟು ಸ್ವಲ್ಪ ಉದ್ದ ಇತ್ತು, ಸಾಕ್ ನಲ್ದಿದ್ದು.
ಯಾವ್ದು ತಗೋತೀಯಾ?
ಗೈಸ್, ನಾನು ನನ್ನ ಬರ್ತಡೆಗೆ ಬಟ್ಟೆ ಸೆಲೆಕ್ಟ್ ಮಾಡಕ್ಕೆ ಅಂತ ಬಂದಿದೆ. ಈ ಮುದವಿನೂ ಇಲ್ಲೇ ಸಿಕ್ತು. ಇವಳು ನೀನು ಬಟ್ಟೆ ತಗೊಳಕ್ ಬಂದಿದೆ?
ಸುಮ್ಮನೆ ಹಂಗೆ.
ಸುಮ್ ಸುಮ್ನೆ ಸುಮ್ ಸುಮ್ಮನೆ ಬಟ್ಟೆ ತಗೊಳದ?
ಹ್ಮ್ ದುಡ್ಡಿದ್ದೆ ನಿಮ್ಮಷ್ಟಿಲ್ಲ.
ಸೋಕಿ ಸೋಕಿ. ಮತ್ತೆ ವ್ಲಾಗ್ಸ್ ನೋಡ್ತಿರ್ತೀನಿ ದಿನ ನೋಡ್ತೀಯಾ?
ಹ್ಮ್ ನೋಡ್ತೀನಿ, ನಾನ್ ನೋಡ್ತೀನಿ.
ಯಾಕೆ ಎಷ್ಟೊಂದು ನಾಚ್ಕೋತಿದ್ಯೇ? ಇಲ್ಲಿ ಯಾರ ಏ ನಮ್ ಶಿವ ಏನಾರ ನಿನ್ನ ಕಾಳಾಕತ್ತೆ ಮಗನ ಅಂತಾನೆ.
ನಾಚಿಕೆ ಇಲ್ಲ. ಏ ವರ್ಣ ನಂಗೆ ಯಾರಂತಾನೆ ಗೊತ್ತಿಲ್ಲ.
ಅವ್ನು ನನ್ನ ಮೂರನೇ ಕ್ಲಾಸ್ ಫ್ರೆಂಡ್.
ಓ ಹೇಳ್ತಿರ್ತೀಯಲ್ಲ.
ಹ್ಮ್ ಅದೇ ಚೆನ್ನಾಗಿದ್ಯಾ? ಅಪ್ಪ ಅಮ್ಮ ಚೆನ್ನಾಗಿದಾರಾ?
ಹ್ಮ್ ನೀನು ಸಕ್ಕತ್ತಾಗಿದೆ. ನೀನು ಸೂಪರ್.
ಅಜ್ಜಿ ಸೂಪರ್.
ಅಪ್ಪ ಅಮ್ಮ ಅಣ್ಣ
ಲಿಪ್ಸ್ಟಿಕ್ ಮಾತ್ರ ಬಿಡ್ಬೇಡ ನೀನು. ಗೈಸ್, ಇವಳು ಕಾಲೇಜಿಗೆ ಬರ್ತಿದಾಗ್ಲಿಂದಲೂ ಲಿಪ್ಸ್ಟಿಕ್ ಹಾಕ್ದಂಗೆ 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 ಎನಿ ಟೈಮ್ ಹಾಕಂತಾನೆ.
ಅಲ್ಲ.
ಇಲ್ಲಿ ತೋರ್ಸ್ಬಿಡೆ ಒಂದ್ಸತಿ ವ್ಯೂವರ್ಸ್ಗೆ. ಗೈಸ್, ನಾನು ಇವಳ ಜೊತೆ ವ್ಲಾಗ್ ಮಾಡ್ತಾ ಇರೋದು ನಮ್ಮ ಅಮ್ಮ ನೋಡಿದ್ರೆ ಅದೇನ್ ಮಾಡೋದು ಕಾಣೆ.
ಅದಕ್ಕೆ ಬೈಕೋಬಿಡಿ ಅಷ್ಟೇ.
ನಿಮ್ಮನೇಲಿ ಯಾರು ನೋಡಿದ್ರೆ ನಿಮ್ಮನೇಲಿ ಏನಾರು ನೋಡಿದ್ರೆ ಏನನ್ನಲ್ವಾ?
ಫ್ರೆಂಡ್ ಏನು ಅನ್ನಲ್ಲ, ಫ್ರೆಂಡ್ ಅಂತ ಗೊತ್ತು.
ಗೈಸ್, ನಾನು ಬರ್ತಡೆ ಏನೇ ಶಾಪಿಂಗ್ ಮಾಡಿದ್ರು ಬಿಲ್ಲು ಸಹನ ಕೊಡ್ತಾಳಂತೆ.
ಹೌದು ಹೌದು,
ಕೊಡ್ಲಿಲ್ಲ ಅಂದ್ರೆ ಎಣ್ಣೆ ಇಲ್ಲೇ ಮಾರಾಕ್ತೀನಿ ನಿನ್ನ.
ಸರಿ ಆಯ್ತು, ನಾನೇ ಕೊಡ್ತೀನಿ.
ಗೈಸ್, ಇವಾಗ ಎರಡು ಪ್ಯಾಂಟ್ ತಗೊಂಡವನಿ, ಇವಾಗ ಶರ್ಟ್ ಹುಡುಕ್ತವನೆ. ಶಿವ ಹುಡಿ ಕೊಡು ಮಚ್ಚ. ಸಾನ ಅವಳೆ ಅಂತ್ಯಾ? ಏನೇ ಇತ್ಕೋ.
ಚೆನ್ನಾಗಿದೆ. ಯಾವುದು ನಿಮ್ದು ಸೈಜ್?
ನನ್ ಸೈಜ್ ಏನ್ ಹೇಳು, ನಿನ್ ಸೈಜ್ ಏನು? ನಿಂಗಿಂತ ಒಂಚೂರು ಸಣ್ಣನೇ ಇದೀನಿ ನಾನು.
ನನ್ ಮೀಡಿಯಂ.
ನನ್ ಸ್ಮಾಲ್ ತಗೋ ಹಂಗಾರೆ, ಎಕ್ಸ್ಟ್ರಾ ಲಾರ್ಜ್ ತಗೊಳ್ಳೆ.
ಹೌದು, ನನ್ ಮೀಡಿಯಂ. ಅಪ್ಪ ಅಷ್ಟೊಂದಾ?
ಏನ್ ಅಷ್ಟೊಂದು?
ತಗೋ ತಗೋ ತಗೋ
ಅಲ್ಲಿ ಯಾಕೆ ಅಷ್ಟೊಂದು ನಾಚ್ಕೊಂತಿದ್ಯಾ ನೀನು?
ತಗೊಳಪ್ಪ.
ನಗ್ನಗ್ತಾ ನನ್ನ ಮನಸ ಎತ್ಕೊಂಡು ಹೋಯ್ತವಳಲ್ಲೋ.
ನಿನ್ ನಾಚಿಕೆ ಹೋಗೋ ಗಂಟ ನನ್ ಕ್ಯಾಮ್ರಾ ಕಟ್ ಮಾಡಲ್ಲ ಕಣೆ. ನಿನ್ ನಿನ್ ನಾಚಿಕೆ ಹೋಗ್ಬೇಕು, ಕಂಫರ್ಟಬಲ್ ಆಗಿರೋ.
ಸರಿ ಆಯ್ತು ತಗೋ, ಸರಿ ಆಯ್ತು ತಗೋ.
ಟೋಟಲ್ ಆಗಿ ಎರಡು ಜೊತೆ ಬಟ್ಟೆ ತಗೊಂಡವನಿ, ಜೊತೆಗೆ ಎಕ್ಸ್ಟ್ರಾ ಒಂದು ಟೀ ಶರ್ಟ್ ತಗೊಂಡವನಿ. ಇವಾಗ ಬಿಲ್ ಎಷ್ಟಾಯ್ತದೆ ನೋಡೋ ಬನ್ನಿ. ಗೈಸ್, ಅಲ್ಲಿ ಅವಳು ಕಾಲೇಜಿಗೆ ಬರ್ತಿದ್ದಾಗ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಲಿಪ್ಸ್ಟಿಕ್ ಹಾಕೋಳು. ಇವಾಗ ಅಲ್ಲಿ ನೋಡಿ ಲಿಪ್ಸ್ಟಿಕ್ ಅಂಗಡಿ ಮುಂದೆನೆ ಹೋಗಿ ನಿಂತ್ಕೊಬಿಟ್ಬಿಟ್ಟೆ. ಗೈಸ್, ಪೇಮೆಂಟ್ ನಾಲ್ಕು ಸಾವಿರ ಆಗ್ಬಿಟ್ಟದೆ. ಅಯ್ಯೋ, ಒಂದು ಹುಟ್ಟದಬ್ಬಕ್ಕೆ ನಾಲ್ಕು ಸಾವಿರ ಜೊತೆ ಬರ್ತು, ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಸಾಕು. ಮುಂಚೆ ಎಲ್ಲ ಸಾವಿರದ ಇನ್ನೂರಕ್ಕೆ ಒಂದು ಶರ್ಟು, ಒಂದು ಟೀ ಶರ್ಟು, ಒಂದು ಪ್ಯಾಂಟ್ ತಗೋ ಹೋಯ್ತಿದ್ದೆ ನಾನು ನನ್ನ ಬರ್ತಡೇಗೆ.
ಹಾ ತಿನ್ ತಿನ್ ತಿನ್.
ನಮ್ಮ ಅಪ್ಪ ಕೊಡೋದು ಒಂದು ಒಂದು ಸಾವಿರದ ಇನ್ನೂರು ಕರೆಕ್ಟಾಗಿ ಕೊಟ್ಟಿರೋದು. ಅಷ್ಟಕ್ಕೆ ಅದರ ಅಂಗಡಿಗೆ ಹೋಗ್ಬಿಟ್ಟು ಹಂಗೆ ತಗೋ ಬರೋನು. ಏ ನಾನ್ನೂರು ರೂಪಾಯಿ ಆಯ್ತು ಕಣೆ, ನಾಲ್ಕು ಸಾವಿರ ರೂಪಾಯಿ ಆಗೋಯ್ತು ಕಣೆ.
ಬರೀ ಅಷ್ಟೇನೆ.
ಅಲ್ಲಿ ಬಿಲ್ ಪೇ ಮಾಡ್ತೀನಿ ಅನ್ಬಿಟ್ಟು ಏನೇ ಮಾಡ್ದೆ ಹಂಗೆ ಹೊಂಟೋಗ್ಬಿಟ್ಟಿದ್ಯಾ.
ರಿಚ್ ಪೀಪಲ್ ಮಾಡಿದ್ನಲ್ಲೋ.
ಸಖತ್ತಾಗಿ ಕಣೆ. ಇದು C B S bus stand. ಮುಂಚೆ ಎಲ್ಲ ಇಲ್ಲೇ ಬಸ್ ಹತ್ತಾಗ ಬರ್ತಿದ್ದೆ ನಾನು. ಇಲ್ಲಿ ಒಂದ್ ವರ್ಷದ ಹಿಂದೆ ಅಷ್ಟೇ, ಜಸ್ಟ್ ಒಂದ್ ವರ್ಷದ ಬ್ಯಾಕ್ ಕಣೆ. ಸಾನ ಇಲ್ಲಿ ನೋಡಿ, ಲೇ ಹೇಳೋದಂದ್ರೆ ಸ್ವಲ್ಪ ಕೇಳಿಸ್ಕೊಳ್ರೆ.
ಹಾ ಹಾ
ಒಂದ್ ವರ್ಷದ ಬ್ಯಾಕ್ ಅಷ್ಟೇ ಇದೇ ಸಿ ಬಿ ಎಸ್ ಅಲ್ಲಿ ಬಸ್ ಹತ್ತ ನಿಂತಿದೆ.
ಹಾ ಯಾವಾಗ ಪಿ ಯುದಲ್ಲ
ಒಂದ್ ವರ್ಷ ಒಂದ್ ವರ್ಷ ಅಕ್ಟೋಬರ್ ಗೈಸ್, ನಾನು ಅಕ್ಟೋಬರ್ ಎರಡರಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು.
ಹಂಗ
ಅಕ್ಟೋಬರ್ ಎರಡರಿಂದ ಸ್ಟಾರ್ಟ್ ಮಾಡಿದ್ದು. ಇಲ್ಲ, ಇವಾಗ ಏನ್ ಓದ್ತಿದ್ಯಾ? ಏನ್ ದಬಾಕ್ತಿದ್ಯಾ?
ಡಿಪ್ಲೊಮೊ ಡಿಪ್ಲೊಮೊ ದಬಾಗ್ತಾ ಇದೀನಿ.
Next what next?
Job.
Job. ನನ್ ನನ್ಗೆ ನಾನೇ ಇಟ್ಕೊಂಡ್ಬಿಡ್ತೀನಿ ಮಾರ ಕೆಲ್ಸಕ್ಕೆ.
ಆಮೇಲೆ
ಸೀರಿಯಸ್ ಆಗಿ ನಾನು ಒಂದು ಕಂಪ್ನಿ ಓಪನ್ ಮಾಡ್ತಿದ್ದೀನಿ ಡಿಪ್ಲೊಮಾ ಓದೋರ್ಗೆ ಅಂತಾನೆ.
ಏನು ನಾವು ನಡ್ಕೊಂಡು ಆಫ್ ಮಾಡಿ
ಯಾಕೆ ಇವತ್ತೊಂದು ತಮ್ನೇಲ್ ಟೈಟಲ್ ಏನ್ ಗೊತ್ತಾ ಸಾನ?
ಏನು
ಯಾರು ಈ ಹುಡುಗಿ? ಕಮೆಂಟ್ ಸೆಕ್ಷನ್ ಅಲ್ಲಿ ಏನ್ ಬೇಕು ಎಲ್ಲ ತುಂಬಿಸ್ರಿ ಗೈಸ್.
ಹ್ಞೂ ಫ್ರೆಂಡ್ ಗಾಯ್ಸ್ ಅಷ್ಟೇ, friend friend friend
ಆಮೇಲೆ ಅಪ್ಪಿಗೆ ತುಂಬಿಸ್ದಂಗೆ ಅಪ್ಪಿಗೆ ತುಂಬಿಸ್ದಂಗೆ ಮದ್ವೆ ಅಂತೆಲ್ಲ ತುಂಬಿಸಕ್ ಹೋಗ್ಬೇಡಿ. ಆ ಇವಳು ನಾನು ಫ್ರೆಂಡ್ಸು, ಹ್ಮ್ ಒಳ್ಳೆ friends. B J second P U ಇಂದನು friends.
first P U.
ಆ ಫಸ್ಟ್ ಹ್ಞೂ ಫಸ್ಟ್ ಪಿ ಯು ಸಿಯಿಂದ. ಇವಾಗ ಇನ್ಸ್ಟಾದಲ್ಲಿ ಫಾಲೋ ಫಾಲೋ ಬ್ಯಾಕ್ ಮಾಡ್ತೀವಿ ಅಷ್ಟೇ. ಹ್ಮ್ ಅಷ್ಟೇ ಗೈಸ್ ಫ್ರೆಂಡ್ಸು. ಹಾಯ್ ಹಾಯ್, ಚೆನ್ನಾಗಿದ್ದೀರಾ?
영원하지 않다는 말은 믿지 않을래.